ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು ಅದರ ಕನ್ ಬಾಕಿ ಉಳಿದಿದೆ ಸುಳ್ಳು ಅಷ್ಟೇ ಯಾಕೆ ಗೊತ್ತಾ ಅವರು ಇನ್ನೂರು ಒಳಗಡೆನೇ ಗೆಲ್ಲೋದು ಅದಕ್ಕೆ ಅವರು ಸರ್ವೆ ಮಾಡಿಸಿದ್ದಾರೆ ಇನ್ನೂರು ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ ಕೂಡ ನಂಗೆ ಗೊತ್ತಿಲ್ಲ ನಮ್ಮ ಟಾರ್ಗೆಟು ನಾನು ಅನಿಗೆ ಗೊತ್ತಿಲ್ಲ ಹೇಳಕಾಗಲ್ಲ ಇಂಡಿಯಾ ಕರ್ನಾಟಕದ ಹೇಳ್ತೀನಿ 20 ಸೀಟ್ ವರೆಗೂ ಗೆಲ್ತೀವಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅಪ್ ಟು 20 ಸೀಟ್ಸ್ ವಿ ವಿಲ್ ವನ್ ಐ ಆಮ್ ಕಾನ್ಫಿಡೆಂಟ್ ಆಫ್ ವಿನಿಂಗ್ 20 ಸೀಟ್ಸ್ ಅದು ಸ್ಟ್ರಾಟಜಿ 28 ಅಂತ ಹೇಳಿಬಿಡೋದು

ಸಿ ಬಿ ಐ ಕೊಟ್ಟಿರೋದು ವರದಿ ಸಪ್ಪ ಸರಿನಾ ಸುಳ್ಳ ಹಾ ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಅವರು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ